ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ friends. B M R C L ಅಂದರೆ ಬೆಂಗಳೂರು ಮೆಟ್ರೋ ರೈ ಮೆಟ್ರೋ ರೈಲ್ವೆ ನಿಗಮ ಎಂದರ್ಥ. Recruitment two thousand twenty five apply online for to assis assistant manager post Bengaluru ಅಂದರೆ ಬೆಂಗಳೂರು ರ ಮೆಟ್ರೋ ರೈಲ್ ನಿಗಮ ನಿಯಮಿತ ಅಂತ. ನೇಮಕಾತಿಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಸಂಬಂಧಿಸಿದಂತೆ ಸಹಾಯಕ ವ್ಯವಸ್ಥಾಪಕ ಮತ್ತು ಹುದ್ದೆಗಳಿಗೆ ಅಧಿಸೂಚನೆ ಬಿಡುಗಡೆ ಮಾಡಲಾಗಿದೆ ಅಂತ. ಈ ಒಂದು ಹುದ್ದೆಗೆ ಕರೆದಿದ್ದಾರೆ ಅಂತ ಫ್ರೆಂಡ್ಸ್. ಆಸಕ್ತಿ ಮತ್ತು ಅಭ್ಯರ್ಥಿಗಳು ಮತ್ತು ಅಧಿಸೂಚನೆ ಸಂಪೂರ್ಣವಾಗಿ ಓದಿ ಈ ಒಂದು ಹುದ್ದೆಗೆ ನೀವು ಅಪ್ಲೈ ಮಾಡಬಹುದು ಫ್ರೆಂಡ್ಸ್. ಬನ್ನಿ, ಯಾವ ರೀತಿ ಇದೆ ನೋಡೋಣ. ಮತ್ತು ಆಸಕ್ತ ಆಸಕ್ತಿ ಮತ್ತು ಅರ್ಹ ಅಭ್ಯರ್ಥಿಗಳು ಹುದ್ದೆಗೆ ಅರ್ಜಿ ಸಲ್ಲಿಸುವ ಮುನ್ನ ನಿಗದಿಪಡಿಸಿದ ದಿನಾಂಕದೊಳಗೆ ಅರ್ಜಿ ಸಲ್ಲಿಸಿ ಫ್ರೆಂಡ್ಸ್. ಹುದ್ದೆ ಈ ಹುದ್ದೆಗಳಿಗೆ ಅಗತ್ಯವಿರುವ ವಿದ್ಯಾರ್ಹತೆ ಅಂದರೆ ಕ್ವಾಲಿಫಿಕೇಷನ್, ವೇತನ ಶ್ರೇಣಿ ಅಂದರೆ ಸ್ಯಾಲರಿ, ವಯೋಮಿತಿ ಅಂದರೆ ಏಜ್ ಲಿಮಿಟ್, ಅರ್ಜಿ ಶುಲ್ಕ ಅಂದರೆ ಅಪ್ಲಿಕೇಶನ್ ಫೀಸು, ಹುದ್ದೆಗಳಿಗೆ ವಿವರ, ಈ ಥರ ಎಲ್ಲ ಮಾಹಿತಿಗಳು ಕೆಳಗೆ ವಿವರಿಸಲಾಗಿದೆ. ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಮುನ್ನ ಅಧಿಸೂಚನೆ ಅಂದರೆ ನೋಟಿಫಿಕೇಷನ್ ಓದಿ ನಂತರ ನೀವು ಅರ್ಜಿ ಸಲ್ಲಿಸಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಉದ್ಯೋಗ ವಿವರಗಳು ಬಂದ್ಬಿಟ್ಟು ಇಲಾಖೆ ಹೆಸರು ಬೆಂಗಳೂರು ಮೆಟ್ರೋ ರೈಲ್ವೆ ನಿಗಮ ನಿಯಮಿತ ಅಂದರೆ B M R C L. ಹುದ್ದೆಗಳಿಗೆ ಹುದ್ದೆಗಳ ಹೆಸರು ಸಹಾಯಕ ವ್ಯವಸ್ಥಾಪಕ. ಒಟ್ಟು ಹುದ್ದೆಗಳು ಎಷ್ಟವ ಅಂದರೆ ಎರಡವ ಅಂತ. ಅರ್ಜಿ ಸಲ್ಲಿಸುವ ಬಗ್ಗೆ ಅಂದರೆ ಆನ್ಲೈನ್ ಅಂತ. ಉದ್ಯೋಗ ಸ್ಥಳ ಎಲ್ಲದ ಅಂದ್ರೆ ಕರ್ನಾಟಕ ಮತ್ತು ಬೆಂಗಳೂರಲ್ಲಿ ಅದ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿ ವಿದ್ಯಾರ್ಥಿ ಬಂದ್ಬಿಟ್ಟು ಅಭ್ಯರ್ಥಿಗಳು ಯಾವುದೇ ಮಾನ್ಯತೆ ಪಡೆದ ಮಂಡಳಿ ಅಥವಾ ವಿಶ್ವವಿದ್ಯಾಲಯದಿಂದ ಪದವಿ, ಸ್ನಾತಕೋತ್ತರ ಪದವಿ, ಎಮ್ ಎಸ್ ಸಿ ಮತ್ತು B A S W, B B A, B B M, B I, B Tech, M S C W, M E A tech tech ಮತ್ತು ಎಮ್ ಎಸ್ ಪೂರ್ಣಗೊಳಿಸಿರ್ಬೇಕಂತ ಫ್ರೆಂಡ್ಸ್. ಇಷ್ಟು ನೀವು ಪೂರ್ಣಗೊಳಿಸಿರ್ಬೇಕಂತ ಫ್ರೆಂಡ್ಸ್. ಪೂರ್ಣಗೊಳಿಸಿದರೆ ಈ ಒಂದು ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬಹುದು ಫ್ರೆಂಡ್ಸ್. ನೋಡೋಣ ಬನ್ನಿ ಇಲ್ಲಿ ವಯೋಮಿತಿ. ಈ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಗಳು ಗರಿಷ್ಠ ಮೂವತ್ತೆಂಟು ವರ್ಷ ವಯೋಮಿತಿಯನ್ನು ಹೊಂದಿರಬೇಕು ಅಂತ. ಗರಿಷ್ಠ ನೀವು ಮೂವತ್ತು ಮೂವತ್ತೆಂಟು ವರ್ಷ ಹೊಂದಿರಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದು ವೇತನ ಶ್ರೇಣಿ. ಈ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳು ಮಾಸಿಕ ವೇತನ ಎಷ್ಟಂದ್ರೆ ಅರವತ್ತೆಂಟು ಸಾವಿರ ತನಕ ಇರುತ್ತಂತ ಫ್ರೆಂಡ್ಸ್. ಮತ್ತು ಅರ್ಜಿ ಶುಲ್ಕ ಬಂದುಬಿಟ್ಟು B M R C L ನೇಮಕಾತಿ ಅಧಿಕೃತ ಅಧಿಸೂಚನೆಯ ಪ್ರಕಾರ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ ಅಂತ. ಅಂದರೆ ನೀವು ಅಪ್ಲೈ ಮಾಡುವಾಗ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ಪ್ರಮುಖ ದಿನಾಂಕಗಳು ಬಂದುಬಿಟ್ಟು ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಹದಿನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಸುವ ಕೊನೆ ದಿನಾಂಕ ಬಂದುಬಿಟ್ಟು ಹದಿನೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು. ಇಷ್ಟರೊಳಗೆ ನೀವು ಅರ್ಜಿ ಸಲ್ಲಿಸಬೇಕು ಫ್ರೆಂಡ್ಸ್.
ಇಷ್ಟು ಬಂದು ಇವತ್ತಿನ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಇದು ಏನಾದರೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನಿತರ ಮಾಹಿತಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ friends. Thanks for watching guys, bye.